ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇದು ಬುಧವಾರದ ಅಮಾವಾಸ್ಯೆಯ ದಿನದ ವ್ಲಾಗ್ ಆಗಿರುತ್ತೆ. ನಾನು ಮಂಗಳವಾರ ರಾತ್ರಿಯೇ ಎಲ್ಲವನ್ನ ಕ್ಲೀನ್ ಮಾಡಿ ರಂಗೋಲಿಯನ್ನು ಬಿಟ್ಟು ಮಲ್ಕೊಂಡಿದ್ದೆ. ಬೆಳಗ್ಗೆ ನಾಲ್ಕು ಕಾಲಿಗೆ ಎದ್ದು ಸ್ನಾನ ಮಾಡಿ ಕೆಳಗಡೆ ವೆಂಕಟೇಶ್ವರ ಕೃಪಾ ಅಂತ ಬೋರ್ಡ್ ಇದೆ, ಅಲ್ಲಿಗೆ ಒಂದೆರಡು ಹೂವನ್ನು ಇಟ್ಟು ಮೇಲೆ ಬಂದು ಸೇಫ್ಟಿ ಗೇಟನ್ನು ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಎದುರುಗಡೆ ಮನೆಯಲ್ಲಿ ಜೇನು ಕಟ್ಟಿದೆ. ನಾನು ಲೈಟ್ ಆನ್ ಮಾಡಿದ ತಕ್ಷಣ ಎಷ್ಟು ಜೇನುನೊಣಗಳು ಮುತ್ತಿವೆ ಅಂತ. ಪೂಜೆ ಮಾಡಬೇಕಾದ್ರಂತೂ ನಾನು ಬಾಗಿಲು ತೆಗೆಯೋದಕ್ಕೆ ಆಗೋದಿಲ್ಲ, ಅದರಿಂದ ಬಾಗಿಲು ಹಾಕ್ಕೊಂಡೇ ಪೂಜೆ ಮಾಡಬೇಕಾಗತ್ತೆ. ಎಲ್ಲ ದೇವ್ರ ಫೋಟೋಗಳಿಗೂ ಹೂವನ್ನು ಮುಡಿಸಿ ದೇವ್ರ ಮನೆಯನ್ನು ಒರೆಸೋಷ್ಟೊತ್ತಿಗೆ ಒಂದು ಐದು ಕಾಲ ಆಗಿರುತ್ತೆ. ಅದು ನಂದು ಪೂಜೆ ಮಾಡೋ ಟೈಮ್. ಈಗ ನಾನು ದೀಪವನ್ನು ಹಚ್ತಾ ಇದ್ದೀನಿ. ಗಂಧದ ಕಡ್ಡಿಯಲ್ಲಿ ಹಚ್ಚಬೇಕು ಅಂತ ಹೇಳ್ತಾರಲ್ವ, ಅದರಿಂದ ಗಂಧದ ಕಡ್ಡಿಯಲ್ಲೇ ನಾನು ದೀಪವನ್ನು ಹಚ್ತಾ ಇದ್ದೀನಿ.
ಈಗ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ, ನನ್ನ ಮಗಳು ಈ ದಿನ ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ, ಅದರಿಂದ ಲೇಟಾಗಿ ತಿಂಡಿ ಮಾಡೋಣ ಅಂತ ಹೇಳಿ ಕೂದಲನ್ನು ಆರಿಸ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಬಿಸಿಲೇನು ಬಂದಿರಲಿಲ್ಲ, ಆರೂವರೆಗೆಲ್ಲ ಬಿಸಿಲಲ್ಲಿ ಬಂದಿರುತ್ತೆ ಅಲ್ವಾ? ಹಾಗಾಗಿ ನಾನು ಬಟ್ಟೆಯಲ್ಲೇ ಕೂದಲನ್ನು ಸರಿ ಮಾಡಿಕೊಂಡು ಒಂದು ಕ್ಲಿಪ್ ಹಾಕೊಳ್ಳೋಣ ಅಂತ ಹೇಳಿ ಕೂದಲನ್ನು ಸರಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ತಲೆಗೆ ಸ್ನಾನ ಮಾಡಿರ್ತೀವಲ್ವ, ತಲೆ ನೋವು ಬಂದುಬಿಡುತ್ತೆ. ಅದರಿಂದ ತುಂಬ ಹೊತ್ತು ಬಟ್ಟೆಯಲ್ಲಿ ಕೂದಲನ್ನು ಕಟ್ಕೊಂಡಿರೋದಕ್ಕೆ ಆಗೋದೇ ಇಲ್ಲ. ಒಂದೊಂದು ದಿನ ಅಂತೂ ಕಟ್ಕೊಂಡೇ ಕೆಲಸವನ್ನು ಮಾಡ್ತಾ ಇರ್ತೀನಿ. ಹಾಗೆ ಈಗ ಅಡುಗೆ ಮನೆಗೆ ಬಂದೆ. ನಾನು ಕಾಫಿಗೆ ಅಂತ ಹೇಳಿ ಹಾಲನ್ನು ಬಿಸಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಚಳಿ ಇರುತ್ತೆ ಅಲ್ವಾ, ಅದರಿಂದ ಒಂದು ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಕಾಫಿಗೆ ಇಟ್ಟಿದ್ದೀನಿ. ಮೇಲ್ಗಡೆ ಅಂತೂ ತುಂಬ ಸೌಂಡ್ ಬರ್ತಾ ಇದೆ, ಪಕ್ಕದ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ, ಅದರಿಂದ. ಈಗ ನಾನು ಗ್ಲಾಸ್ಗೆ ಮೊದಲೇ ಕಾಫಿ ಪೌಡರ್ ಮತ್ತು ಸಕ್ಕರೆಯನ್ನು ಹಾಕಿದ್ದೆ. ಈಗ ಹಾಲನ್ನು ಬಿಡ್ತಾ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ.
ಈಗ ಕಾಫಿಯನ್ನು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಸಹ ಹಾಕಿ ಅದನ್ನು ಕುಡಿದ ಮೇಲೆ ಈಗ ಬ್ರೇಕ್ಫಾಸ್ಟ್ ಏನಂತ ನೋಡೋಣ. ನಾನು ಒಂದು ಬೌಲ್ಗೆ ಅಕ್ಕಿ ಹಿಟ್ಟು ಮತ್ತು ರವೆ ಹಾಗೆ ಕ್ಯಾರೆಟ್ ತುರಿ, ಈರುಳ್ಳಿಯನ್ನು ತುರಿದು ಹಾಕಿ ಮತ್ತು ಗೆಡ್ಡೆಕೋಸನ್ನು ಸ್ವಲ್ಪ ಅರ್ಧ ತುರಿದು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ ಉಪ್ಪನ್ನು ಹಾಕಿ ಹಾಗೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಈಗ ರೊಟ್ಟಿಯನ್ನು ಮಾಡ್ತಾ ಇದ್ದೀನಿ. ಆದರೆ ನಾನು ಸೌಟ್ನಲ್ಲೇ ಬಿಡ್ತಾ ಇದ್ದೀನಿ, ಕೈಯಲ್ಲೇನು ಬಳಿತಾ ಇಲ್ಲ. ಸ್ವಲ್ಪ ತೆಳು ಮಾಡಿಕೊಂಡು ಸೌಟ್ನಲ್ಲೇ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಟೈಮ್ ತವಾದಲ್ಲೇ ಇಟ್ಟು ಬೇಯಿಸ್ಕೊಂಡ್ರೆ ಗರ್ಗರಿಯಾಗಿ ತುಂಬ ಚೆನ್ನಾಗಿ ರೊಟ್ಟಿ ರೆಡಿಯಾಗತ್ತೆ. ಅದನ್ನು ಸ್ವಲ್ಪ ಚಟ್ನಿ ಹಾಗೆ ತುಪ್ಪದಲ್ಲಿ ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ತರಕಾರಿ ಎಲ್ಲ ಒಳಗೆ ಹೋಗಬೇಕಲ್ವಾ, ಅದರಿಂದ ಹೀಗೆ ಮಾಡಿದ್ರೆ ತರಕಾರಿನೂ ಒಳಗೆ ಹೋಗುತ್ತೆ, ಹಾಗೆ ರುಚಿಯಾದ ತಿಂಡಿ ತಿಂದಂಗೂ ಆಗತ್ತೆ.
ಹಾಗೆ ಸ್ವಲ್ಪ ಕಾಯಿ ಚಟ್ನಿಯನ್ನು ರುಬ್ಬಿ ತಟ್ಟೆಗೆ ತಿಂಡಿ ಹಾಕ್ಕೊಂಡು ತಿಂದಾದಮೇಲೆ ಈ ದಿನ ಏನು ಕ್ಲೀನಿಂಗ್ ಇರಲಿಲ್ಲ ಅಲ್ವಾ, ಮೊದಲೇ ಎಲ್ಲ ಮಾಡ್ಕೊಂಡಿದ್ದಿದ್ರಿಂದ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ರೆಸ್ಟ್ ತಗೊಂಡು ಮಧ್ಯಾಹ್ನದ ಅಡುಗೆಗೆ ನಾನು ನುಗ್ಗೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಇಲ್ಲಿ ಸಾಂಬಾರಿಗೆ ಇಟ್ಟಿದ್ದೀನಿ ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ, ಹಾಗೆ ಮುದ್ದೆಗೂ ಸಹ ಇಟ್ಟಿದ್ದೀನಿ. ಮೂರು ಸ್ಟವ್ ಆಗಿರೋದ್ರಿಂದ ಮೂರನ್ನು ಸಹ ಒಟ್ಟಿಗೆ ಮಾಡಿಬಿಡಬಹುದು. ಈಗ ನಾನು ಸಾಂಬಾರಿಗೆ ಸ್ವಲ್ಪ ಬೇಳೆಯನ್ನು ಬೇಯಿಸ್ಕೊಂಡಿದ್ದೀನಿ. ಈಗ ಮಸಾಲೆ ರುಬ್ಬಿದ್ದೆ, ಅದನ್ನು ಹಾಕ್ಕೊಳ್ತಾ ಮಿಕ್ಸ್ ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರಂತೂ ತುಂಬ ರುಚಿಯಾಗಿ ಬಂದಿತ್ತು. ಎಲ್ರಿಗೂ ನುಗ್ಗೆಕಾಯಿ ಸಾಂಬಾರಂದರೆ ಇಷ್ಟ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಫಂಕ್ಷನ್ಗಳಲ್ಲೂ ಸಹ ನುಗ್ಗೆಕಾಯಿ ಸಾಂಬಾರು ಮಾಡಿದ್ರೆ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಪಕ್ಕದಲ್ಲಿ ನಾನು ಸ್ವಲ್ಪ ನೀರನ್ನು ಹಾಕಿ ಅಕ್ಕಿ ತರಿಯನ್ನು ಹಾಕ್ಕೊಂಡಿದ್ದೀನಿ ಮುದ್ದೆ ಮಾಡೋದಕ್ಕೆ ಅಂತ ಹೇಳಿ. ನೀರು ಕುದೀತಾ ಇದೆ, ಅದರಿಂದ ಈಗ ನಾನು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ನುಗ್ಗೆಕಾಯನ್ನು ಕ್ಲೀನ್ ಮಾಡಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಸಾಂಬಾರಿಗೆ ಹಾಕ್ತಾ ಇದ್ದೀನಿ. ಅಂದರೆ ಮಸಾಲೆ ಕುದೀತಾ ಇತ್ತು, ಈಗ ನುಗ್ಗೆಕಾಯಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಉಪ್ಪನ್ನು ಸಹ ಎಷ್ಟು ಬೇಕೋ ಅಷ್ಟು ಸೇರಿಸ್ತಾ ಇದ್ದೀನಿ. ಇದು ನಾನು ಹರಳುಪ್ಪನ್ನು ಪುಡಿ ಮಾಡಿ ಇಟ್ಟಿರೋದು. ಮೇಲಂತೂ ತುಂಬ ಸೌಂಡ್ ಬರ್ತಾ ಇದೆ.
ಹಾಗೆ ಕುಕ್ಕರ್ನ ಮುಚ್ಚಿ ಒಂದು ವಿಷಲ್ ಕೂಗಿಸ್ತಾ ಇದ್ದೀನಿ. ಇದನ್ನು ಕೂಗಿಸ್ತೇ ಇದ್ರೂ ನಡೆಯುತ್ತೆ. ಇನ್ನೇನು ಕೂಗ್ತಾ ಇದೆ ಅನ್ನೋ ಅಷ್ಟೊತ್ತಿಗೆ ಸ್ಟೌವನ್ನು ಆರಿಸಿದಾಗ ನುಗ್ಗೆಕಾಯಿ ಅಷ್ಟೊಂದು ಬೆಂದಿರಲ್ಲ, ಆಗ ತಿನ್ನೋದಕ್ಕೆ ಸರಿಯಾಗಿ ಸಿಗತ್ತೆ. ಈಗ ಸ್ಟವ್ ಆರಿಸಿದ ಮೇಲೆ ಅನ್ನನೂ ಆಯಿತು, ಸಾಂಬಾರು ಆಯಿತು. ಈಗ ನಾನು ಮುದ್ದೆಯನ್ನು ತಿರುಗಿಸ್ಕೊಳ್ತಾ ಇದ್ದೀನಿ. ಈಗ ಮುದ್ದೆಯನ್ನು ಕಟ್ಟಿಬಿಟ್ಟಾದಮೇಲೆ ಹಾಟ್ ಬಾಕ್ಸ್ಗೆ ಇಟ್ಟಿದ್ದೀನಿ. ಎಲ್ಲವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅನ್ನ, ಸಾಂಬಾರು ಮತ್ತು ಮುದ್ದೆ ಎಲ್ಲವೂ ರೆಡಿ ಆಯಿತು. ಬನ್ನಿ ಎಲ್ಲರೂ ಊಟ ಮಾಡೋಣ. ಹಾಗೆ ಸ್ವಲ್ಪ ಸಣ್ಣ ಪುಟ್ಟದ ಕೆಲಸವಿತ್ತು, ಎಲ್ಲವನ್ನು ಮುಗಿಸ್ಕೊಂಡು ಈಗ ಬಟ್ಟೆ ಒಣಗಿ ಹಾಕಿದ್ದೆ, ಅದನ್ನು ಮಡಚಿಡ್ತಾ ಇದ್ದೀನಿ. ಪಕ್ಕದ ಮನೆ ಕಟ್ತಾ ಇರೋದ್ರಿಂದ ನಮ್ಮ ಮನೆಯಂತೂ ಪೂರಾ ಕತ್ತಲೆ ಇದೆ, ಅದರಿಂದ ಲೈಟ್ ಆನ್ ಮಾಡಿಕೊಂಡೇ ಇರಬೇಕಾಗತ್ತೆ. ನಾನು ನನ್ನ ಮಗಳ ಜೊತೆ ಮಾತಾಡಿಕೊಂಡು ಬಟ್ಟೆಯನ್ನು ಮಡಚಿಡ್ತಾ ಇದ್ದೀನಿ. ಅವಳು ಕಾಲೇಜ್ಗೆ ಹೋಗಿರಲಿಲ್ಲ ಅಲ್ಲ, ಅದರಿಂದ ಮನೇಲೇ ಇದ್ದಿದ್ದರಿಂದ ಸ್ವಲ್ಪ ಮಾತುಕತೆ ಜಾಸ್ತಿನೇ ಇತ್ತು. ಬಟ್ಟೆ ಎಲ್ಲ ಮಡಚಿಟ್ಟು ಅವ್ರವ್ರ ಜಾಗಕ್ಕೆ ಬಟ್ಟೆಯನ್ನೆಲ್ಲ ಎತ್ತಿಟ್ಟಾದಮೇಲೆ ಈಗ ನಮ್ಮ ಮನೆಯನ್ನು ಪಕ್ಕದ ಮನೆಯವರು ಸ್ವಲ್ಪ ಒಡೆದು ಹಾಕಿಬಿಟ್ಟಿದ್ದಾರೆ. ನೋಡಿ ಹೇಗೆ ಹೊಡೆದು ಹಾಕಿದ್ದಾರೆ ಅಂತ. ಅದು ಏನಾಯ್ತಂದರೆ, ನಾವು ಮನೆ ಕಟ್ಟೋ ಟೈಮ್ನಲ್ಲಿ ನಮ್ಮ ಕೆಲಸದವ್ರು ಇರ್ತಾರಲ್ವ, ಅವರು ಅಳತೆಯನ್ನು ತಗೊಂಡು ಮನೆ ಕಟ್ಟುವಾಗ ಸ್ವಲ್ಪ ಆ ಕಡೆ ಅಳತೆ ಮಾಡಿ ಮನೆ ಕಟ್ಟಿದ್ದಾರೆ. ಅದರಿಂದ ಈಗ ಇವರು ಒಂದು ಪಿಲ್ಲರ್ ಹಾಕೋ ಟೈಮ್ನಲ್ಲಿ ನಮ್ಮ ಮನೆ ಅಡ್ಡ ಬಂತು ಅಂತ ಹೇಳಿ ಅಷ್ಟು ಹೊಡೆದು ಹಾಕಿ ಅವರು ಪಿಲ್ಲರನ್ನು ಮೇಲಕ್ಕೆ ಏರಿಸಿದ್ದಾರೆ. ಹಾಗೆ ಆ ಟೈಮ್ನಲ್ಲಿ ರೈಲಿಂಗ್ಸ್ ಮೇಲೆಲ್ಲ ಧೂಳು ಬೀಳುತ್ತೆ, ಹಾಗೆ ಸಿಮೆಂಟ್ ಬೀಳುತ್ತೆ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಹೀಗೆ ಕವರ್ ಮಾಡಿದ್ದಾರೆ ರೈಲಿಂಗ್ಸ್ನೆಲ್ಲ.
ಇದು ನಮ್ಮದು ತಪ್ಪಲ್ಲ, ಅವ್ರದ್ದು ತಪ್ಪಲ್ಲ. ನಮ್ಮ ಮನೆ ಕಟ್ಟುವಾಗ ಅಳತೆ ಮಾಡಿದ್ದಾಗ ಆ ಥರ ಮಿಸ್ಟೇಕ್ ಆಗಿದೆ. ಪಕ್ಕದ ಮನೆಯಲ್ಲಿ ಕೆಲಸ ನಡೀತಾ ಇರೋದ್ರಿಂದ ನಮ್ಮ ಗಿಡಗಳಿಗೆಲ್ಲ ಸಿಮೆಂಟ್ ಎಲ್ಲ ಟಚ್ ಆಗಿ ಹೇಗೆ ವೈಟ್ ವೈಟ್ ಆಗಿದೆ ನೋಡಿ. ಸಿಮೆಂಟ್ ಎಲ್ಲ ಇದು ಮೇಲೆ ಕೂತಿರೋದು. ಈಗ ಅರ್ಧ ಅರ್ಧ ಗಿಡಗಳನ್ನೇ ಕಟ್ ಮಾಡಬೇಕಾಗಿದೆ. ನಮ್ಮ ರೈಲಿಂಗ್ಸು ಸ್ವಲ್ಪ ನೆಲ ಇವೆಲ್ಲ ಕವರ್ ಮಾಡೋಕ್ಕಾಗತ್ತೆ ಅಂದರೂ ಅವರೆಲ್ಲ ಮಾಡಿರಲಿಲ್ಲ, ನಾವೇ ಮಾಡ್ಕೊಂಡಿದ್ದಿದ್ದು. ಆದರೆ ಗಿಡಗಳನ್ನೆಲ್ಲ ಕವರ್ ಮಾಡೋಕ್ಕಾಗಲ್ಲ ಅಲ್ವಾ. ನೋಡಿ, ಕರ್ಬೇವು ಗಿಡನೂ ಸ್ವಲ್ಪ ಹಾಗೆ ಆಗಿದೆ. ಇದು ತುಳಸಿ ಗಿಡ, ಇದು ಕಡಲೆಕಾಯಿ ಗಿಡ, ಇಷ್ಟಪಟ್ಟು ಹಾಕಿದ್ದೆ ಕಡಲೆಕಾಯಿ ಗಿಡವನ್ನು. ಹಾಗೆ ಇದು ಅಲೋವೆರಾ, ಎಲ್ಲದಕ್ಕೂ ಸಹ ಸಿಮೆಂಟ್ ಟಚ್ ಆಗಿ ಹಾಗೆ ಬಿಳಿ ಬಿಳಿಯಾಗಿದೆ. ರಾತ್ರಿ ನಾನು ಊಟ ಮಾಡಿದ ಮೇಲೆ ಬಾಲ್ಕನಿಯಲ್ಲಿ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಿ ಹಾಗೆ ಸ್ವಲ್ಪ ಟೈಮ್ ಟಿ ವಿ ನೋಡಿ ಮಗಳ ಜೊತೆ ಏನೇನಾದರೂ ಇರುತ್ತೆ ಅಲ್ವಾ ಕಷ್ಟ ಸುಖ ಎಲ್ಲವನ್ನ ಮಾತಾಡಿಕೊಂಡು ಮಲ್ಕೊಂಡಿದ್ದಾಯಿತು. ಈಗ ಗುರುವಾರದ ವ್ಲಾಗ್ ಅಂದರೆ ಈ ದಿನದ ವ್ಲಾಗ್ನು ಸಹ ನಾನು ಇದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ನನ್ನ ಮಗಳು ಕಾಲೇಜ್ಗೆ ಹೋಗಬೇಕಿತ್ತಲ್ವ, ಅದರಿಂದ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ ಕಡೆ ಕುಡಿಯೋದಕ್ಕೆ ಅಂತ ಹೇಳಿ ನೀರನ್ನು ಕುದಿಸಿದ್ದಾಯಿತು. ಆ ಕಡೆ ಕಾಫಿಗೆ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಹಾಗೆ ನಾನು ಈ ದಿನ ಚಪಾತಿ ಮತ್ತು ಎಲ್ಲ ತರಕಾರಿಯನ್ನು ಹಾಕಿ ಸಪ್ಪೆ ಪಲ್ಯ ಅಂತ ಹೇಳ್ತಾರಲ್ವ, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ಯಾನ್ ಇಟ್ಟು ಎಣ್ಣೆಯನ್ನು ಹಾಕಿ ಸಾಸಿವೆಯನ್ನು ಹಾಕಿ ಸಿಡಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ನಂತರ ಒಂದೆರಡು ಹಸಿಮೆಣಸಿನ್ಕಾಯನ್ನು ಮಧ್ಯದಲ್ಲಿ ಸೀಳಿ ಹಾಕ್ತಾ ಇದ್ದೀನಿ. ಈ ಮಸಾಲೆ ಪಲ್ಯ ಮತ್ತು ಮಸಾಲೆ ಹಾಕಿ ಗೊಜ್ಜು ಮಾಡ್ತೀವಲ್ವ, ಎಲ್ಲದಕ್ಕಿಂತ ಸಪ್ಪೆ ಪಲ್ಯ ತುಂಬ ಒಳ್ಳೆಯದಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಕರಿಬೇವನ್ನು ಸಹ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಂದು ವಸ್ತುವನ್ನು ಹಾಕಿದಾಗಲೂ ತಟ್ಟೆಯನ್ನು ಮುಚ್ಚಿಬಿಟ್ರೆ ಆ ಕಡೆ ಈ ಕಡೆ ಸಿಡಿಯೋದು ಕಡಿಮೆ ಆಗತ್ತೆ ಅಂತ ಹೇಳಿ ತಟ್ಟೆಯನ್ನು ಮುಚ್ತಾ ಇದ್ದೀನಿ.
ಈಗ ಎಲ್ಲ ಪದಾರ್ಥಗಳು ಎಣ್ಣೆಯಲ್ಲಿ ಸರಿಯಾಗಿ ಫ್ರೈ ಆಗಲಿ ಅಂತ ಹೇಳಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಗಡ್ಡೆ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಇಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಲ್ವಾ, ಅದರಿಂದ ಸ್ವಲ್ಪ ಟೈಮ್ ಬಿಟ್ಟು ಈರುಳ್ಳಿಯನ್ನು ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಇಟ್ಟು ಈರುಳ್ಳಿಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಬಿಡ್ತಾ ಇದ್ದೀನಿ. ಏಕೆಂದರೆ ಉಪ್ಪನ್ನು ಸೇರಿಸಿದಾಗ ಈರುಳ್ಳಿ ಬೇಗ ಬೆಂದು ಹೋಗುತ್ತೆ, ಅದರಿಂದ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿಣವನ್ನು ಸಹ ಹಾಕ್ತಾ ಇದ್ದೀನಿ. ಈಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಹತ್ತುವರೆಗೆ. ಬೆಳಗ್ಗೆ ತಿಂಡಿಯೆಲ್ಲ ಮುಗಿಸ್ಕೊಂಡು ಈಗ ವಾಯ್ಸ್ ಓವರ್ ಕೊಡೋದಕ್ಕೆ ಕೂತಿದ್ದೀನಿ. ರಾತ್ರಿಯೇ ತರಕಾರಿಯನ್ನೆಲ್ಲ ಹೆಚ್ಚಿ ಬೇಯಿಸ್ಕೊಂಡು, ಅಂದರೆ ಒಂದು ಸರ್ತಿ ಕೂಗಿಸ್ಕೊಂಡು ಹಾಟ್ ಬಾಕ್ಸ್ಗೆ ಹಾಕಿ ನಾನು ಎತ್ತಿಟ್ಟಿದ್ದೆ. ಅದೇನು ಹಾಳಾಗಿರಲ್ಲ, ನೀವು ಹಾಗೆ ಮಾಡ್ಕೊಳ್ಬಹುದು. ಅದನ್ನು ಬೆಳಗ್ಗೆ ಬೇಗ ತಿಂಡಿ ಮಾಡಬೇಕಲ್ವಾ, ಆವಾಗ ಬಳಸ್ಕೊಂಡ್ರೆ ಆಯಿತು. ಅಂದರೆ ಬೆಳಗ್ಗೆ ಬೇಗ ಎದ್ದು ತರಕಾರಿಯನ್ನು ಹೆಚ್ಚಿ ಹಾಗೆ ಇದನ್ನೆಲ್ಲ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಳ್ಳೋದು ಲೇಟಾಗತ್ತೆ ಅಂತ ಹೇಳಿ ನಾನು ರಾತ್ರಿಯೇ ಹೀಗೆ ಮಾಡಿ ಇಟ್ಟಿದ್ದೆ. ಈಗ ಪ್ಯಾನ್ಗೆ ನಾನು ತರಕಾರಿಯನ್ನು ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಮಾಡಿಬಿಟ್ರೆ ಒಂದು ಐದು ಹತ್ತು ನಿಮಿಷಕ್ಕೇ ಪಲ್ಯ ರೆಡಿ ಆಗಿಬಿಡತ್ತೆ.
ನೀವು ಬೇಯಿಸ್ಕೊಳ್ದೇನೆ ಸಹ ಹಾಗೆ ಹೆಚ್ಚಿ ತರಕಾರಿಯನ್ನು ಹಾಗೆ ಹೆಚ್ಚಿ ಹಾಗೆಯೇ ಎಣ್ಣೆಯಲ್ಲೂ ಸಹ ಬಾಡಿಸ್ಕೊಂಡು ಪಲ್ಯವನ್ನು ಮಾಡಬಹುದು. ಅದಕ್ಕೆ ತುಂಬ ಎಣ್ಣೆ ಬೇಕಾಗತ್ತೆ. ಇದಾದರೆ ಸ್ವಲ್ಪ ಎಣ್ಣೆ ಸಾಕಾಗತ್ತೆ. ಆದರೆ ಇದು ಕಡಿಮೆ ರುಚಿ ಇರುತ್ತೆ. ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡಿದ್ದು ತುಂಬ ರುಚಿ ಕೊಡುತ್ತೆ. ಈಗ ಪಲ್ಯ ರೆಡಿ ಆಯಿತು. ಪಲ್ಯಕ್ಕೆ ಆಮೇಲೆ ನಾನು ನಿಂಬೆಹಣ್ಣು ಮತ್ತು ಕಾಯಿ ತುರಿ ಹಾಕಬೇಕಾಗತ್ತೆ. ಈಗ ಕಾಫಿನ ರೆಡಿ ಮಾಡ್ತಾ ಇದ್ದೀನಿ. ಈಗ ಪಲ್ಯಕ್ಕೆ ಕಾಯಿ ತುರಿ ಮತ್ತು ಸ್ವಲ್ಪ ನಿಂಬೆ ರಸವನ್ನು ಹಾಕ್ತಾ ಇದ್ದೀನಿ. ನಿಂಬೆ ರಸವನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ತುಂಬ ರುಚಿಯಾಗಿ ಇರುತ್ತೆ ಪಲ್ಯ. ಪಕ್ಕದಲ್ಲೇ ನಾನು ಚಪಾತಿ ಲಟ್ಸೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಚಪಾತಿಯನ್ನು ಲಟ್ಟಿಸಿ ತವಾ ಮೇಲೆ ಹಾಕಿ ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಎರಡನೇ ಚಪಾತಿಯನ್ನು ಸಹ ಲಟ್ಟಿಸ್ಕೊಳ್ತಾ ಇದ್ದೀನಿ.
ಮಕ್ಕಳು ಸ್ಕೂಲ್ಗೆ ಕಾಲೇಜ್ಗೆ ಹೋಗಬೇಕಂದ್ರೆ ಎಲ್ಲ ಅಮ್ಮಂದರು ಎದ್ದ ತಕ್ಷಣ ಅಡುಗೆ ಮನೆಗೆ ಬರೋದೇ ಮೊದಲ ಕೆಲಸ ಆಗಿರುತ್ತೆ. ಎಲ್ಲರ ಮನೆಯಲ್ಲೂ ಮೊದಲ ಚಪಾತಿ ಹಾಗೆ ಮೊದಲ ದೋಸೆ ಮಾತ್ರ ಸರಿ ಬರೋದೇ ಇಲ್ಲ. ನೋಡಿ, ರೌಂಡಾಗಿ ಬಂದೇ ಇಲ್ಲ ಚಪಾತಿ. ಈಗ ರುಚಿಯಾದ ಸಾತ್ವಿಕ ಪಲ್ಯ ಮತ್ತು ಚಪಾತಿ ರೆಡಿಯಾಗಿದೆ. ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you. ಮತ್ತೆ ಸಿಗೋಣ.